ಎಲ್ಲಾದರೂ ಟ್ರಿಪ್ ಹೋಗ್ತಾ ಇದ್ದೀವಿ ಅಂತಂದಾಗ ಅದೊಂದೇ ಪ್ಲೇಸ್ನ ವಿಸಿಟ್ ಮಾಡ್ಕೊಂಬಂದರೆ ಚೆನ್ನಾಗಿರಲ್ಲ. ಸುತ್ತಮುತ್ತ ಇರೋ ಪ್ಲೇಸ್ನೆಲ್ಲ ನೋಡಿಕೊಂಡು ಸಕ್ಸಸ್ಫುಲ್ಲಾಗಿ ಬಂದರೆ ಅದು ನಮಗೆ ಸ್ಯಾಟಿಸ್ಫೈಡ್ ಅಂತ ಅನಿಸುತ್ತೆ. ಸೊ ಹಾಗೆ ನಾವು ಈಗ ಚಿಕ್ಕಮಂಗ್ಳೂರಿಗೆ ಏನು ಹೋಗಿದ್ವಿ ಅಲ್ವಾ, ಸೊ ಸುತ್ತಮುತ್ತ ಇರೋ ಪ್ಲೇಸ್ನೂ ಕೂಡ ನೋಡ್ಕೊಂಬಂದ್ವಿ. ಹಾಯ್ ಎಲ್ಲೋ ನಮಸ್ಕಾರ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇದು ಚಿಕ್ಕಮಗಳೂರು ಟ್ರಿಪ್ಪಿನ ಪಾರ್ಟ್ ಟು ವ್ಲಾಗ್ ಆಗಿರುತ್ತೆ. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು ಹೆಂಗೆ ಅಂತಂದರೆ, ಪಾಪು ಇರೋದ್ರಿಂದ ನಾವು ಅರ್ಲಿ ಮಾರ್ನಿಂಗ್ ಎಲ್ಲ ಹೊರಡೋಕ್ಕಾಗಿರಲಿಲ್ಲ. ಸೊ ಊರಿಂದ ಒಂದು ಹತ್ತು ಗಂಟೆಗೆ ಹೊರಟಿದ್ವಿ. ಸೊ ಮಧ್ಯಾಹ್ನ ಹಂಗೆ ರೀಚ್ ಆಗಿದ್ವಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಪಾಪು ಕೂಡ ಮಲಗಿದ್ದ. ಅವನು ಮಲ್ಕೊಂಡು ಎದ್ದ ನಂತರ ಸಂಜೆ ಹಾಗೆ ವ್ಯೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ವಾಟರ್ ಫಾಲ್ಸ್ಗೆ ಅಂತ ಹೋಗ್ತಾ ಇದ್ವಿ. ಹೊರಗಡೆ ಟ್ರಿಪ್ ಅಂತ ಬಂದಾಗ ಸುತ್ತಮುತ್ತ ಇರೋ ಪ್ಲೇಸ್ನ ಕವರ್ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಒಂದೇ ಪ್ಲೇಸ್ಗೆ ಅಷ್ಟು ಲಾಂಗ್ ಜರ್ನಿ ಮಾಡ್ಕೊಂಡು ಹೋಗಿ ಬಂದಂಗೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಮ್ಮ ನಾವಿರೋ ಹೋಮ್ ಸ್ಟೇಗೆ ಹತ್ರ ಆಗಿದ್ದು ಇದು Hebbe Falls. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫಾಲ್ಸ್ ಏನೋ ಚೆನ್ನಾಗಿತ್ತು, ಈವನ್ ಫೆಸಿಲಿಟೀಸ್ ಕೂಡ ಇತ್ತು. ಅಂದರೆ ಇಳ್ಕೊಂಡು ಹೋಗೋಕ್ಕೆ ಸ್ಟೆಪ್ಸು ಅದೆಲ್ಲನೂ ಚೆನ್ನಾಗಿತ್ತು. ಬಟ್ ಮೇಂಟೆನೆನ್ಸ್ ಚೆನ್ನಾಗಿರಲಿಲ್ಲ. ಇದೊಂದು ಮೋಸ್ಟ್ ಬಿಗ್ಗೆಸ್ಟ್ ಡಿಸ್ಅಡ್ವಾಂಟೇಜ್. ಸುತ್ತಮುತ್ತ ಗಿಡಗಳೆಲ್ಲನೂ ಹಂಗಂಗೆ ಬೆಳೆದಿತ್ತು, ಅಂದರೆ ಜಾಲಿ ಗಿಡಗಳೆಲ್ಲ ಹಂಗಂಗೆ ಬೆಳೆದಿತ್ತು. ಹಾಗೆ ಸ್ಟೆಪ್ಸ್ ಯಾವುದು ಕ್ಲೀನ್ ಇರಲಿಲ್ಲ, ಅಲ್ಲಲ್ಲೇ ಎಸ್ದಿರೋರು ಕ ಪೇಪರ್ ಕವರ್ ಬಾಟಲ್ಸ್ ಎಲ್ಲ. ಅದು ಬಿಟ್ಟರೆ ಫಾಲ್ಸ್ ಮಾತ್ರ ಸಕ್ಕತ್ತಾಗಿತ್ತು. ನೀವು ನೋಡ್ತಾ ಇದ್ದೀರಲ್ಲ, ಇದು ಆ್ಯಕ್ಚುಲಿ ಮೇಲ್ಗಡೆಯಿಂದ ತುಂಬ ಸ್ಪೀಡಾಗಿ ಹರಿಯುತ್ತೆ. ಪಾಪು ಇದ್ದಿದ್ದರಿಂದ ನಾವು ಸ್ವಲ್ಪ ಕೆಳಗಡೆ ಬಂದ್ವಿ. ಅಂದರೆ ಸ್ಲೋ ಆಗಿ ಹರಿಯೋ ಅಂಥ ನೀರಿದ್ದರೆ ಪಾಪು ಕೂಡ ಆಟಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೆಳಗಡೆ ಸ್ಟೆಪ್ಸಲ್ಲಿ ಇಳ್ಕೊಂಡು ನಾವು ಕೆಳಗಡೆ ಬಂದು ಪಾಪು ಜೊತೆಗೆ ಆಟ ಆಡ್ತಾ ಇದ್ದೀವಿ. ನೀರು ಮಾತ್ರ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ಟ್ರಾನ್ಸ್ಪರೆಂಟಾಗಿ, ಎಷ್ಟು ಕ್ಲೀನ್ ಕ್ರಿಸ್ಟಲ್ ಕ್ಲಿಯರ್ ಇದೆ ಅಂತ. ತುಂಬ ಅಂದರೆ ತುಂಬ ತಣ್ಣಗೆ ಕೂಡ ಇತ್ತು, ಚೆನ್ನಾಗಿತ್ತು. ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನಾನು ಯೂಶ್ವಲಿ ಈ ಥರ ವಾಟರ್ ಫಾಲ್ಸ್ ಅಥವಾ ಸ್ವಿಮ್ಮಿಂಗ್ ಪೂಲ್ ಆ ಥರ ಎಲ್ಲ ಪಾಪುನ ಆಟ ಆಡಿಸುವಾಗ ಶೀತ ಆಗುತ್ತೆ ಅನ್ನೋದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಕಾಮನ್, ಶೀತ ಕೆಮ್ಮು ಜ್ವರ ಮಕ್ಕಳಿಗೆ ಕಾಮನ್. ಹಾಗಂತ ನಾವು ಮಕ್ಕಳನ್ನ ಕಟ್ಟಾಕಬಾರ್ದು ಅಲ್ವಾ. ಸೊ ಅವರು ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಅಂತ ಬಿಡಬೇಕು. ಆವಾಗಲೇ ಅವ್ರಿಗೂ ಕೂಡ ಇಮ್ಯುನಿಟಿ ಬಿಲ್ಡ್ ಆಗುತ್ತೆ. ಹಾಗಾಗಿ ನಾನು ಒಂದು ಟೂ ಪೇರ್ಸ್ ಬಟ್ಟೆ ತೊಗೊಂಡೋಗಿದ್ದೆ. ಅವನೇನಾದರೂ ನೆನೆಸ್ಕೊಂಡ ಅಂತಂದರೆ ಅದನ್ನ ಚೇಂಜ್ ಮಾಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು. ಹಾಗಾಗಿ ಚೆನ್ನಾಗಿ ಆಟ ಆಡ್ತಾ ಇದ್ದ. ಸೊ ಅವನ್ನ ಹಿಂಗೆ ನೀರಲ್ಲಿ ಹಿಂಗೆ ಎತ್ಕೊಂಬಿಟ್ರೆ ಅಲ್ಲೇ ಕಾಲ ಆಡಿಸ್ಕೊಂಡು ಆಟ ಆಡ್ತಾ ಇದ್ದ. ಚೆನ್ನಾಗಿತ್ತು. It was like ಏನೋ ತುಂಬ ಪೀಸ್ಫುಲ್ಲಾಗಿ, ಯಾರೂ ಇರಲಿಲ್ಲ, ತುಂಬ ಪೀಸ್ಫುಲ್ಲಾಗಿ ಚೆನ್ನಾಗಿತ್ತು. ಹಾಗೆ ಸಂಜೆ ಅಂದರೆ ಸ್ವಲ್ಪ ಕತ್ಲಾಗ್ತಿದ್ದಂಗೆ ಅಲ್ಲಿ ಇರೋಕ್ಕೂ ಆಗಲ್ಲ, ಅಷ್ಟು ಒಂಥರ ಅನ್ಸೇಫ್ ಪ್ಲೇಸ್ ಅಂತ ಅನಿಸುತ್ತೆ ಅದು ನೋಡಿದ್ರೆ. ಆ್ಯಂಡ್ ಸ್ವಲ್ಪ ಭಯ ಕೂಡ ಆಗುತ್ತೆ ಹಂಗೆ ಮೇಂಟೈನ್ ಕರೆಕ್ಟಾಗಿ ಮಾಡದೇ ಇರೋದ್ರಿಂದ. ಹಾಗೆ ನಾವು ಮತ್ತೆ ರಿಟರ್ನ್ ಬಂದ್ವಿ. ರಿಟರ್ನ್ ವಾಪಸ್ ಹೋಮ್ ಸ್ಟೇಗೆ ಬಂದಾದಮೇಲೆ ಊಟ ಮಾಡಿಕೊಂಡು ಸೊ ನಾವು ಕೂಡ ಮಲ್ಕೊಂಡ್ವಿ.
ಚೆನ್ನಾಗಿ ಬಂತು ನಿದ್ದೆ ಮಾತ್ರ, ಸ್ವಲ್ಪ ಕೂಡ ಡಿಸ್ಟರ್ಬ್ ಆಗ ಆಗದೇ ಇರೋ ಥರ ತುಂಬ ಅಂದರೆ ತುಂಬ ಚೆನ್ನಾಗಿ ನಿದ್ದೆ ಬಂತು. ಬೆಳಗ್ಗೆ ಬೇಗ ಸಿಕ್ಸ್ ಓ ಕ್ಲಾಕ್ಗೆ ಎದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ, ಎದ್ವಿ ಆ್ಯಕ್ಚುಲಿ. ಬಟ್ ಹೊರಗಡೆ ಬಂದು ನೋಡಿದಾಗ ತುಂಬ ಚಳಿ ಚಳಿ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗೆ ಹೋಗಿ ಮತ್ತೆ ಹೊತ್ಕೊಂಡು ಮಲ್ಕೊಂಡು ನಾವು ಎದ್ದಾಗ ಆಲ್ರೆಡಿ ಏಳುವರೆ ಆಗಿತ್ತು. ಬಟ್ ಆದರೂ ನೋಡಿ ಹೇಗಿದ್ ಹೇಗಿದೆ ಅಂತ ವೆದರು, ಆ ಸೀನ್ ಮಾತ್ರ ಸಕ್ಕತ್ತಾಗಿದೆ. ಈ ನೇಚರೆಲ್ಲ ನೋಡ್ತಿದ್ರೆ ನಾವು ಇಲ್ಲೇ ಒಂದು ಮನೆ ಮಾಡ್ಕೊಂಡು ಇದ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ನಮ್ಮದು ವರ್ಕ್ ಲೈಫ್ ಇರೋದು ಬೇರೆ ಕಡೆ, ಇಲ್ಲಿ ಬಂದು ಇದ್ದರೆ ಆಗಲ್ಲ. ಹಾಗೆ ಇದೆಲ್ಲ ನೋಡೋಕ್ಕೆ ಸ್ವಲ್ಪ ದಿನ ಎಂಜಾಯ್ ಮಾಡೋಕ್ಕೆ ಅಷ್ಟೇ ಚೆನ್ನಾಗೆ. ಈ ಥರ ಎಲ್ಲ ನಮಗೂ ಪ್ರಾಪರ್ಟೀಸು ಅವೆಲ್ಲನೂ ಅದೇ ಊರುಗಳಲ್ಲಿ ಇದ್ದು ಮನೆ ಇದ್ದರೆ ಮಾತ್ರ ನಾವಿಲ್ಲಿ ಸ್ಟೇ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಅದು ಅದು ಬಿಟ್ಟು ನಾವು ಆಗಾಗ ಬಂದು ಹೋಗೋಕ್ಕೆ ಮಾತ್ರ ತುಂಬ ಚೆನ್ನಾಗೆ. ಆ್ಯಂಡ್ ಮೋರ್ ಓವರ್ ನಾವು ಬುಕ್ ಮಾಡಿರೋಂಥ ಹೋಮ್ ಸ್ಟೇ ಆಂಟಿ ಕೂಡ ತುಂಬ ಫ್ರೆಂಡ್ಲಿ ಆಗಿದ್ದರು. ಸೊ ಪಾಪುಗೆ ಸರಿ ಮಾಡ್ಕೊಳ್ಳೋದಾಗಲಿ, ಅವನಿಗೆ ಓಟ್ಸ್ ಮಾಡ್ಕೊಳ್ಳೋದಾಗಲಿ ಎಲ್ಲನೂ ಅವರು ಗ್ಯಾಸ್ ಅದೆಲ್ಲನೂ ಬಿಟ್ಕೊಡ್ತಾಯಿದ್ರು. ಸೊ ಹಾಗಾಗಿ ನನಗೆ ಮಾಡ್ಕೊಳ್ಳೋಕ್ಕೆ ಅದಕ್ಕೆಲ್ಲ ತುಂಬ ಈಸಿ ಆಯಿತು. ಹಾಗೆ ಹಾಲು ಅವ್ನಿಗೇನು ಬೇಕಿತ್ತು ಅದು ಕೂಡ ಕೊಡ್ತಾಯಿದ್ರು, ಚೆನ್ನಾಗಿತ್ತು. ಅವ್ರು ಫ್ರೆಂಡ್ಲಿ ಇದ್ದಿದ್ದರಿಂದ ನಮಗೇನು ಕಿರಿಕಿರಿ ಅಂತ ಅನ್ನಿಸ್ಲ ಅನ್ನಿಸ್ಲಿಲ್ಲ. ಹಾಗೆ ಅವ್ರದ್ದು Coffee Estate ಕೂಡ ಇತ್ತು, ಅದು ಕೂಡ ನಾವು ನೋಡ್ಕೊಂಡು ಬಂದ್ವಿ. ನಮ್ಗೆ ಗೊತ್ತಿರಲಿಲ್ಲ Coffee Estate ಹೀಗಿರುತ್ತೆ ಅಂತ ಹೇಳ್ಬಿಟ್ಟು, ಎಸ್ಪೆಷಲಿ ನಾನು ನೋಡಿರೋದು ಫಸ್ಟ್ ಟೈಮ್. ಹಾಗಾಗಿ ನನಗೇನೋ ಕ್ಯೂರಿಯಾಸಿಟಿ ಇತ್ತು. ಬಟ್ ಇಳ್ಕೊಂಡು ಬಂದು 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 ವಾಪಸ್ ಇಳ್ಕೊಂಡೇನೋ ಬಂದುಬಿಟ್ವಿ. ಹತ್ತೋಕಂತೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ನಾನು ಮಾತ್ರ ಪಾಪುನ ಎತ್ಕೊಂಡಿರಲಿಲ್ಲ, ಯಾಕಂದರೆ ನನ್ನನ್ನು ನಾನು ಹತ್ಕೊಂಡು ಹೋಗೋದೇ ಕಷ್ಟ ಆಗೋಗ್ಬಿಟ್ಟಿತ್ತು. ಪಾಪ ನನ್ನ ಹಸ್ಬೆಂಡು ಅವನು ಎತ್ಕೊಂಡು ಹತ್ಕೊಂಡು ಬಂದರು. ಇಲ್ಲಿ ನನಗೆ ತುಂಬ ಯೂಸ್ಫುಲ್ ಆಗಿದ್ದು ಅಂದರೆ ಬಟ್ ಬೇಬಿ. ಸೊ ಅವನ್ನ ಕ್ಯಾರಿ ಮಾಡೋಕ್ಕೆ ನಮ್ಗೆ ಈಸಿ ಆಯಿತು ಇಲ್ಲಿ. ಹಾಗೆ ಈ ಕಾಫಿ ಬೀಜಗಳೆಲ್ಲ ನೋಡ್ತಾ ಇದ್ದರೆ ನನಗೇನೋ ಈ ಹಳ್ಳಿ ಕಡೆ ಬೇಲಿ ಜಾಲಿಗಳಲ್ಲಿ ಕೆಲವೊಂದು ಹಣ್ಣುಗಳು ಬಿಡುತ್ತೆ, ಸೊ ಹಂಗೆ ಅನ್ನಿಸ್ತಾ ಇತ್ತು.
ಈಗ ಅಲ್ಲಡ ಮರ ಅಲ್ಲಿ ಮಂಕಳಪ್ಪ, ನೀನುವೆ ನೀನು ಮಂಕ, ನೀನು ಮಲ್ಕು. ಹಾಂ, ಇವ ನಿಮ್ಮ ನನ್ನ ಮೇಲೆ ಏನಪ್ಪ ಬಾ.
ಸುಸ್ತಾಯಿತು ಅಂತ ಅವರಪ್ಪ ಮಲ್ಕೊಂಡ್ರು. ಸೊ ಇವನು ಅವರಪ್ಪನ ಮೇಲೆ ಮಲ್ಕೊಂಡು ಆಟ ಆಡ್ ಆಟ ಆಡ್ಕೊಂಡಿದ್ದ. ಸೊ ಅದಾದ ನಂತರ ನಾವು ವಾಪಸ್ ಹೋಮ್ ಸ್ಟೇಗೆ ಬಂದ್ವಿ. ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿದರು. ಸೊ ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಭಾತ್ ಮಾಡಿದರು. ಅದು ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಫ್ರೆಶ್ ಅಪ್ ಆಗಿ ನಾವು ಆ್ಯಕ್ಚುಲಿ ಸ್ನಾನ ಮಾಡಿಕೊಂಡು ಹೋಗಿದ್ವಿ. ಬರುವಾಗ ಫುಲ್ ಬೆವ್ತೋಗ್ಬಿಟ್ಟಿದ್ವಿ, ಅಷ್ಟು ಅಪ್ಪಿತ್ತು. ಹತ್ಕೊಂಡು ಬಂದು ಹತ್ಕೊಂಡು ಬಂದು ಸುಸ್ತಾಯಿತು, ಒಂಥರ ಟ್ರೆಕ್ಕಿಂಗ್ ಮಾಡ್ದಂಗೆ ಅಂತಲೇ ಅನ್ನಿಸ್ತು. ಸೊ ಅದಾದಮೇಲೆ ಬಂದಾದಮೇಲೆ ಪಾಪು ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದ. ನೋಡಿ ನವಿಲ್ಗರಿ, ನಾವೇನು ಹೋಗಿದ್ವಿ ಅಲ್ವಾ, ಸೊ ಅಲ್ಲಿ ಸಿಕ್ತು, ಪಾಪು ಇಟ್ಕೊಂಡು ಬಂದ. ಹಾಗೆ ಇಲ್ಲಿ ಕಾಫಿ ಬೀಜಗಳನ್ನ ಒಣ ಹಾಕಿದ್ರು. ಸೊ ಅದನ್ನು ಅಂದರೆ ಕೆಳಗಡೆ ಇರೋದು ಮೇಲ್ಗಡೆ ಮಾಡೋದು, ಮೇಲ್ಗಡೆ ಇರೋದು ಕೆಳಗಡೆ ಮಾಡೋದು ಮಾಡ್ತಾರಲ್ವಾ, ಸೊ ಅದನ್ನು ಮಾಡ್ತಾಯಿದ್ರು ಆಂಟಿ. ಇವನು ಕೂಡ ಹೋಗಿ ಜಾಯ್ನ್ ಆದ. ನೋಡಿ, ಅವನು ಕೂಡ ಕಾಫಿ ಬೀಜಗಳನ್ನ ಒಣಗಿಸ್ತಾ ಇದ್ದಾನೆ. ಎಷ್ಟು ಕ್ಯೂಟಾಗಿತ್ತು ಅಲ್ವಾ ನೋಡೋಕ್ಕೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನಲ್ವಾ ಅಂತ ಹೇಳ್ಬಿಟ್ಟು. ಅದು ಭಾರ ಇದ್ರೂ. ಸೊ ಇದಾಯಿತು. ನಾವು ಕೂಡ ಇವಾಗ ವಾಪಸ್ ಊರಿಗೆ ಅಂತ ಹೊರಟ್ವಿ. ಆ್ಯಕ್ಚುಲಿ ಹಿಂದಿನ ದಿನ ನೈಟ್ ನಾವೇನು ವಾಟರ್ಫಾಲ್ಸ್ ನೋಡ್ಕೊಂಡು ಬರ್ತಾ ಇರುವಾಗ, ಅಂದರೆ ಇದು ಹೋಮ್ ಸ್ಟೇಗೆ ಎಂಟರ್ ಆಗುವಂಥ ರೋಡು, ಇಲ್ಲಿ ಆ್ಯಕ್ಚುಲಿ ಜಿಂಕೆ ಇತ್ತು ನೋಡಿ, ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಸೊ ಇವಾಗ ಹೊರಟ್ವಿ. ಚೆನ್ನಾಗಿತ್ತು ಹೋಮ್ ಸ್ಟೇ, ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಸೊ ಇದಾದ ನಂತರ ನನ್ನ ಹಸ್ಬೆಂಡು ಕೆಲವು ವರ್ಷ ಓದಿದ್ದು ಇದೇ ಊರಲ್ಲಿ ಅಂತ ಹೇಳಿದ್ನಲ್ವಾ, ಸೊ ಅವ್ರು ಅವರು ಓದ್ಕೊಂಡಿದ್ದ ಸ್ಕೂಲ್ನ ಕೂಡ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದರು. ಸೊ ಇದು ಅವರು ಓದಿದ್ದು ಸ್ಕೂಲು. ಅವ್ರು ಆ್ಯಕ್ಚುಲಿ ಓದಿದ್ದು ಜಸ್ಟ್ ಥರ್ಡ್ ಸ್ಟ್ಯಾಂಡರ್ಡ್ವರೆಗೂ ಅಷ್ಟೇ ಇಲ್ಲಿ. ಸೊ ಹಾಗಾಗಿ ಹಳ್ಳಿ ಸ್ಕೂಲ್ ಹೇಗಿರುತ್ತೆ, ಚೆನ್ನಾಗಿರುತ್ತೆ, ತಂಪು ವಾತಾವರಣ, ನೇಚರ್ ಜೊತೆ ಕೇಳಬೇಕಾ. ಸೊ ಹಾಗಾಗಿ ಇವರು ಕೂಡ ಟೀಚರ್ಸ್ ಇರ್ತಾರಲ್ಲ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ಅಲ್ಲಿ ಮಕ್ಕಳಿದ್ರು ಮಕ್ಕಳಿದ್ರು ನಾವೇನು ತೊಗೊಂಡು ಬಂದಿರಲಿಲ್ಲ. ಬಟ್ ನಮಗೆ ಅಂತ ಕೆಲವೊಂದು ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ವಿ. ನಾವು ಬೇರೆ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಅದೇ ಸ್ನ್ಯಾಕ್ಸ್ನ ತೊಗೊಂಡು ಬಂದು ಮಕ್ಳಿಗೆ ಕೊಟ್ವಿ. ಆ ಚಾಕ್ಲೇಟ್ಸ್ ಎಲ್ಲ ಹುಡ್ಕಿದ್ವಿ. ಹಳ್ಳಿ ಇದು ಪುಟ್ಟು ಹಳ್ಳಿ ಆಗಿದ್ರಿಂದ ಇಲ್ಲಿ ಅಂಗಡಿಗಳೆಲ್ಲ ಇರಲಿಲ್ಲ. ಸ್ವಲ್ಪ ದೂರ ಹೋಗಿ ಕೂಡ ನೋಡ್ಕೊಂಡು ಬಂದರು. ಬಟ್ ಸ್ಟಿಲ್ ನಮ್ಮ ಹತ್ರ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಇತ್ತು, ನಾವೇನು ಓಪನ್ ಮಾಡಿರಲಿಲ್ಲ. ಅದನ್ನು ಕೂಡ ಮಕ್ಳಿಗೆ ಕೊಟ್ಬಿಟ್ಟು ನಮ್ಮ ಪಾಪು ಕೂಡ ಮಕ್ಳ ಜೊತೆ ಆಟ ಆಡಿಕೊಂಡು ಇಲ್ಲಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಅದಾದ ನಂತರ ನಾವು ಇಲ್ಲಿಂದ ಹೊರಟ್ವಿ. ನಾವು ಓದಿರೋ ಸ್ಕೂಲ್ಗೆ ಮತ್ತೆ ವಾಪಸ್ ಬಂದಾಗ ಅದೇನೋ ಒಂಥರ ಮನ್ಸಿಗೆ ನೆಮ್ಮದಿ ಅಲ್ವಾ, ಏನೋ ಒಂಥರ ಖುಷಿ, ನಮ್ಮ ಹಳೆ ಮೆಮೊರೀಸ್ ಎಲ್ಲನೂ ನೆನಪಾಗ್ತಾ ಇರುತ್ತೆ. ನನಗಂತೂ ಎಸ್ಪೆಷಲಿ ಇವಾಗಲೂ ಕೂಡ ನನ್ನ ಕಾಲೇಜ್ ಮತ್ತು ಸ್ಕೂಲ್ ಮುಂದೆ ಪಾಸ್ ಆಗುವಾಗ ನನಗೆ ಆ ಫೀಲ್ ಆಗುತ್ತೆ ದಾವಣಗೆರೆಯಲ್ಲಿ. ಸೊ ಈಗ ಹೊರಟ್ವಿ ಊರಿಗೆ. ಹೋಗ್ತಾ ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆನ್ the ವೇನೇ ಮದರ್ಲ್ಯಾಂಡ್ ಕಾಫಿ ಅಂತ ಒಂದು ಶಾಪ್ ಇತ್ತು. ಸೊ ಇಲ್ಲಿ ಕಾಫಿ ಕುಡ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು ಕಾಫಿ, ನೀವು ಕೂಡ ಟ್ರೈ ಮಾಡಿ ನೋಡಿ ಆ ಕಡೆ ಹೋದಾಗ. ಈಗ ಕೊನೆಯದಾಗಿ ಊರ ಕಡೆ ಪಯಣ. ಸೊ ಇದಾಗಿತ್ತು ನಮ್ಮ ಚಿಕ್ಕಮಗಳೂರು ಟ್ರಿಪ್ ಆ ವ್ಲಾಗ್. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.